ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾವು ಇವತ್ತು ಆ, ಏನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಗೌರ್ಮೆಂಟಿಂದ ಬಿಡುಗಡೆ ಮಾಡಿರುವಂಥ ಕನ್ನಡ ಭಾಷಾ ಪ್ರಶ್ನಕೋಶವನ್ನು ನೋಡ್ತಾ ಹೋಗೋಣ. ಅದ್ಲ ಅದರಲ್ಲಿ ನಾವು ಮೊದಲನೇ ಪದ್ಯದ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ಕದಡಿದ ಸಲಿಲಂ ತಿಳಿವಂದದೆ, ಏನು ನಾಗಚಂದ್ರ ಇವರು ಬರೆದಿರುವಂಥ ಕದಡಿದ ಸಲಿಲಂ ತಿಳಿವಂದದೆ, ಇದ್ರ ಬಗ್ಗೆ ಇರುವಂಥ ಬಹು ಆಯ್ಕೆಯ ಪ್ರಶ್ನೆಗಳನ್ನ ನೋಡೋಣ. ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಶಂಕಿಣಿ, ಬಹುರೂಪಿಣಿ, ಡಾಕಿಣಿ, ಮಾರಿಣಿ. ಸರಿಯಾದ ಉತ್ತರ ಬಹುರೂಪಿಣಿ. ಪ್ರಶ್ನೆ ಎರಡು, ಲಕ್ಷ್ಮೀಧರ ಎಂದರೆ ಯಾರು? ರಾವಣ, ಲಕ್ಷ್ಮಣ, ರಾಮ, ವಿಭೀಷಣ. ಸರಿಯಾದಂಥ ಉತ್ತರ ಲಕ್ಷ್ಮಣ. ವಿದ್ಯಾರ್ಥಿಗಳೇ, ಇವರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು. ರಾವಣನನ್ನು, ರಾಮ ಲಕ್ಷ್ಮಣರನ್ನು, ಸೀತೆಯನ್ನು, ವಿಭೀಷಣನನ್ನು. ವಿದ್ಯಾದೇವತೆ ಇಲ್ಲಿ ರಾಮ ಲಕ್ಷ್ಮಣನ ಸಾಯಿಸೋದಿಲ್ಲ ಅಂತ ಹೇಳೋದ್ರಿಂದ ರಾಮ ಲಕ್ಷ್ಮಣರನ್ನು ಕರೆಕ್ಟ್ ಆಗಿರೋ ಆನ್ಸರ್. ರಾವಣನ ಅಂತಃಪುರದವರನ್ನು ಹಿಂಸಿಸಿದವರು ಯಾರು? ಕೇಚರರು, ರಾಕ್ಷಸರು, ಅಂಗದಾದಿಗಳು, ಸಾಮಾನ್ಯ ಜನರು. ಅಂಗದಾದಿಗಳು ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ. ದಶಾನನ ಎಂದರೆ ಈತ. ರಾವಣ, ಲಕ್ಷ್ಮಣ, ರಾಮ, ವಿಭೀಷಣ. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ರಾವಣ. ದಶಾನನ, ದಶ ಅಂತಂದ್ರೆ ಹತ್ತು, ಹತ್ತು ಹತ್ತು ಮುಖ ಉಳ್ಳವನು. ಆಮೇಲೆ ಮಯ ತನುಜ ಎಂದರೆ ಯಾರು? ಸೀತೆ, ಗಾಂಧಾರಿ, ಸಾವಿತ್ರಿ, ಮಂಡೋದರಿ. ಇಲ್ಲಿ ಸರಿಯಾದಂಥ ಉತ್ತರ ಮಂಡೋದರಿ ಇಲ್ಲಿ ಮಂಡ್ ಮಯ ತನುಜೆ ಅಂತ ಕರೆಸ್ಕೊಳ್ತಾಳೆ. ಆಮೇಲೆ ರಾವಣನು ಮಹಾಪೂಜೆಯನ್ನು ಎಲ್ಲಿ ಮಾಡಿಸಿದನು? ಶಾಂತಿಜಿನ ಭವನದಲ್ಲಿ, ಶಿವಾಲಯದಲ್ಲಿ, ಅರಮನೆಯಲ್ಲಿ, ಪ್ರಮದವನದಲ್ಲಿ. ಮಹಾಪೂಜೆ ಮಾಡಿಸೋದು ಶಾಂತಿ ಜಿನ ಭವನದಲ್ಲಿ. ವಿಯಚ್ಚರಾಧಿಪ ಎಂದರೆ ಇವನು ಯಾರು? ವಿಯಚ್ಚರಾಧಿಪ ಅಂತಂದ್ರೆ ಇವನು ಇಲ್ಲಿ ವಿಯಚ್ಚರಾಧಿಪ ಅಂತಂದ್ರೆ ಏನು ರಾವಣ. ರಾವಣ ಕರೆಕ್ಟ್ ಆಗಿರೋ ಆನ್ಸರ್. ಯಾಕೆಂತಂದ್ರೆ ಅವನು ಬಂದ್ಬಿಟ್ಟು ವಿ ಎಚ್ಚರು ಅಂದ್ರೆ ಕ ಕೆ ಕಚರು ಅಂದ್ರೆ ರಾಕ್ಷಸರ ರಾಜ. ಅದಕ್ಕೆ ಒಂಬತ್ತನೇ ಪ್ರಶ್ನೆ, ರಾವಣ ಪ್ರಮದವನಕ್ಕೆ ಹೇಗೆ ಬಂದ? ಅರಲಂಬುಗಳಿಲ್ಲದ ಕಾಮನಂತೆ, ಜಟಧಾರಿ ಶಿವನಂತೆ, ಶ್ರೀರಾಮಚಂದ್ರನಂತೆ, ಹನುಮಂತನಂತೆ. ಅರಲಂಬುಗಳಿಲ್ಲದ ಕಾಮನಂತೆ, ಇದು ಸರಿಯಾದಂಥ ಉತ್ತರ. ರಾವಣನ ಆಗಮನವನ್ನ ಸೀತೆಗೆ ತೋರಿಸಿದವರು ಯಾರು? ಕಚರಕಾಂತೆಯರು, ವನದೇವತೆಗಳು, ತೋಟಗಾತಿಯರು, ಮಾಟಗಾತಿಯರು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಕಚರಕಾಂತೆಯರು, ರಾಕ್ಷಸ ಸ್ತ್ರೀಯರು ಕಚರಕಾಂತೆಯರು ಅಂದ್ರೆ. ಇದಾದ್ಮೇಲೆ ನೆಕ್ಸ್ಟು ಈ ಒಂದು ಏನು ರಾವಣ ಸೀತೆಯನ್ನು ಇಲ್ಲಿ ಇರಿಸಿದ್ದನು. ರಾವಣ ಸೀತೆಯನ್ನ ಎಲ್ಲಿ ಇರಿಸಿದ್ನು ಅಂತೇಳಿ ಪ್ರಶ್ನೆ ಇದೆ. ನಂದನವನ, ಅಶೋಕವನ, ಕುಬೇರವನ. ಇಲ್ಲಿ ಪ್ರಮದವನ ಸರಿಯಾದಂಥ ಉತ್ತರ. ಆಮೇಲೆ ರಾವಣನ ಮಾತು ಕೇಳಿ ಮೂರ್ಛೆ ಹೋದವರು ಯಾರು? ಸೀತೆ, ಸುಮಿತ್ರೆ, ಸಾವಿತ್ರಿ, ಮಂಡೋದರಿ. ರಾವಣನ ಮಾತು ಕೇಳಿ ಮೂರ್ಛೆ ಹೋದವರು ಯಾರು ಅಂತಂದ್ರೆ ಇಲ್ಲಿ ಸೀತೆ.
ಹದಿಮೂರನೇ ಪ್ರಶ್ನೆ, ಸೀತೆ ಇದನ್ನು ಹುಲ್ಲಿಗೆ ಸಮಾನ ಎಂದು ಭಾವಿಸಿದಳು. ರಾವಣನ ರೂಪ, ಮಾತು, ವಂಶ, ವ್ಯಕ್ತಿತ್ವ. ರಾವಣನ ರೂಪ ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರು. ಇವನಿಗೆ ಸೀತೆಯ ಬಗ್ಗೆ ಅನುಕಂಪ ಹುಟ್ಟಿತು. ರಾವಣನಿಗೆ, ಲಕ್ಷ್ಮಣನಿಗೆ, ವಿಭೀಷಣನಿಗೆ, ರಾಮನಿಗೆ. ರಾವಣನಿಗೆ ಅನುಕಂಪ ಹುಟ್ಟುತ್ತೆ. ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯದಲ್ಲಿ ತನ್ನಿಂದ ತಾನೇ ತಿಳಿಯಾಗೋದೇನು? ಕದಡಿದ ನೀರು, ಅರಿವ ನೀರು, ರಾವಣನ ಮನಸ್ಸು, ರಾವಣನ ಕೋಪ. ರಾವಣನ ಮನಸ್ಸು ತನಗೆ ತಾನೇ ತಿಳಿಯಾಗುತ್ತೆ. ನೀರು ಕೇವಲ ಉದಾಹರಣೆಯಾಗಿ ಕೊಟ್ಟಿದ್ದಾರೆ ಅಷ್ಟೇ. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಮಂಡೋದರಿ, ಸೀತೆ, ಸಾವಿತ್ರಿ, ಶಬರಿ. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು ಅಂದರೆ ಇಲ್ಲಿ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಆಮೇಲೆ ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮ ವಶಮೇ ನೆವಮನೆ ಕಂದ ಅರ್ಪ ವಿಮೋಹದಿಂದ ಅಗಲ್ಚಿದೆ ನವಿವೇಕಿಯನನ್ನ ಕುಲದ ಪೆಂಪ ಅಳಿವಿಗೆ ಅಳುವಿನಗಂ. ಇಲ್ಲಿ ವ್ಯಕ್ತವಾಗಿರುವಂಥ ಭಾವ ರಾವಣನ ಕೋಪ, ರಾವಣನ ಪಶ್ಚಾತ್ತಾಪ, ರಾವಣನ ದುರಾಸೆ, ರಾವಣನ ನೋವು. ಇಲ್ಲಿ ರಾವಣ ಪಶ್ಚಾತ್ತಾಪ ಪಡ್ತಾನೆ. ಸೀತೆಯು ಸೀತೆಯನ್ನು ರಾವಣ ಯಾರಿಂದ ಬೇರ್ಪಡಿಸಿದ್ದನು? ರಾಮನಿಂದ, ರಾಕ್ಷಸರಿಂದ, ಸಖಿಯರಿಂದ, ದೇವತೆಗಳಿಂದ. ರಾಮನಿಂದ ಇಲ್ಲಿ ಸರಿಯಾದಂಥ ಉತ್ತರ. ಪೌರುಷ ಪ್ರಣಯಿ ಅಂತಂದ್ರೆ ಯಾರು? ಇಲ್ಲಿ ಪೌರುಷ ಪ್ರಣಯಿ ರಾವಣ. ವಿಭೀಷಣ ಯಾರು? ರಾಮನ ಸಹೋದರ, ರಾವಣನ ಸಹೋದರ, ಸೀತೆಯ ಸಹೋದರ, ಲಕ್ಷ್ಮಣನ ಸಹೋದರ. ರಾವಣನ ಸಹೋದರ ಕರೆಕ್ಟ್ ಆಗಿರೋ ಆನ್ಸರು. ಆಮೇಲೆ ರಾವ ರಾವಣನಿಗೆ ಹಿತವನ್ನು ಹೇಳಿದವರು ಯಾರು? ರಾಮ, ಲಕ್ಷ್ಮಣ, ವಿಭೀಷಣ, ಹನುಮಂತ. ರಾಮನ್ ರಾವಣನ ತಮ್ಮ ಆಗಿರುವಂಥ ವಿಭೀಷಣ ರಾವಣನಿಗೆ, ಅಣ್ಣನಿಗೆ ಬುದ್ಧಿ ಹೇಳ್ತಾನೆ. ಸೌಮಿತ್ರಿ ಅಂದರೆ ಯಾರು? ರಾಮ, ಲಕ್ಷ್ಮಣ, ರಾವಣ, ಭರತ. ಲಕ್ಷ್ಮಣ ಕರೆಕ್ಟ್ ಆಗಿರೋ ಆನ್ಸರ್, ಯಾಕೆಂದ್ರೆ ಸುಮಿತ್ರೆಯ ಮಗ ಸೌಮಿತ್ರಿ, ಅದಕ್ಕೆ. ಇವರಂ ಪ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೇ ನೆವಮೆನೆ ಕಂದ ವಿ ಅರ್ಪ ವಿಮೋಹದಿಂದ ಅಗಲ್ಚಿದೆ ಅವಿವೇಕಿಯ ನೆನ್ನ ಕುಲದ ಪೆಂಪ ಅಳಿವಿನೆಗಂ. ಈ ಪದ್ಯ ಭಾಗದಲ್ಲಿ ರಾವಣ ಸೂಚಿಸುವಂಥ ಪ್ರಾಣಪ್ರಿಯರು ರಾಮ ಲಕ್ಷ್ಮಣ, ರಾವಣ ಮಂಡೋದರಿ, ರಾಮ ಸೀತೆ, ರಾಮ ಹನುಮಂತ. ಇದರಲ್ಲಿ ಸರಿಯಾದಂಥ ಉತ್ತರ ಪ್ರಾಣಪ್ರಿಯರು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋರು ರಾಮ ಮತ್ತು ಸೀತೆ. ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂತಾನೇ ತಿಳಿದ ದಶವದನಂಗಾದುದು ವೈರಾಗ್ಯಮಂ ಸೀತೆಯೋಳು ಉದಾತ್ತನೋಳು ಪುಟ್ಟದಂತೆ ನೀಲಿರಾಗಮಂ. ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ? ಉದಾತ್ತನೋಳು ಸೀತೆಗೆ ನೀಲಿರಾಗ ಉಂಟಾಯಿತು, ಉದಾತ್ತಳಾದ ಸೀತೆಗೆ. ಉದಾತ್ತನಾದ ರಾವಣನಿಗೆ ನೀಲಿರಾಗ ಉಂಟಾಯಿತು, ಕದಡಿದ ಮನಸ್ಸು ಸ್ಥಿರವಾಯಿತು, ಸೀತೆಗೆ ವೈರಾಗ್ಯ ಉಂಟಾಯಿತು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತಂದ್ರೆ ಹ್ಮ್ ಏನು ಕದಡಿದ ಮನಸ್ಸು ಸ್ಥಿರ ಆಯಿತು. ಇಲ್ಲಿ.
ಹಾಂ, ಕದಡಿದ ಮನಸ್ಸು ಸ್ಥಿರ ಆಯಿತು. ಆಮೇಲೆ ಸಮಾಧಿಕಾರರ ಜಗತ್ ಪ್ರೇದೊಳು ಇನ್ನೊನಗೆ ಇನ್ನೊ ಎನ್ನನು ಎಳು ಎದುರ್ಚುವನ್ನಾರರ್ ಸಮರದೊಳೆಂದು ತನ್ನ ಭುಜದಂಡಮನ್ನು ಈಕ್ಷಿಸಿ. ಈ ಪದ್ಯಭಾಗದಲ್ಲಿ ವ್ಯಕ್ತವಾಗಿರುವ ಭಾವ ರಾವಣನ ಆಕ್ರೋಶ, ರಾವಣನ ನೋವು, ರಾವಣನ ಉತ್ಸಾಹ, ರಾವಣನ ಹತಾಶೆ. ಇಲ್ಲಿ ರಾವಣನ ಉತ್ಸಾಹ ಕರೆಕ್ಟ್ ಆಗಿರೋ ಆನ್ಸರು. ಏನಂ ಕೇಳ್ದಪ್ಪನು ರಘು ಸೂನುವ ಲಕ್ಷ್ಮಣನ ಪೊಲ್ಲ ವಾರ್ತೆಯನ್. ಈ ಪದ್ಯಭಾಗದಲ್ಲಿ ಏನನ್ನ ಸೂಚಿಸಲಾಗಿದೆ ಅಂದ್ರೆ ಸೀತೆಯ ಆತಂಕ, ಸೀತೆಯ ಉತ್ಸಾಹ, ಸೀತೆಯ ಹತಾಶೆ, ಸೀತೆಯ ಸಂಭ್ರಮ. ಸೀತೆ ಆತಂಕಕ್ಕೊಳಗಾಗ್ತಾಳೆ ರಾಮ ಲಕ್ಷ್ಮಣನ ಬಗ್ಗೆ ಏನು ಕೆಟ್ಟ ಅರ್ಥ ತರ್ತಾನೋ ರಾವಣ ಅಂತ. ಕರುಣಿಸುವಡೆನಗೆ ದಶಕಂ ದುರದುರದೋಳ್ ರಘುತನೂಜನ ಆಯ ಪ್ರಾಣಮಂ ಬರಗೆಂ ಬಾರದಿರೆನುತಂ ದರಿತ್ರಿಯೋಳ್ ಮೈಯನೊಕ್ಕು ಮೂರ್ತೆಗೆ ಸಂದಳ್. ಈ ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ರಾಮನ ಆಯಸ್ಸು ಪ್ರಾಣದವರೆಗೆ ಬರಬೇಡ, ಲಕ್ಷ್ಮಣನ ಆಯಸ್ಸು ಪ್ರಾಣದವರೆಗೆ ಬರಬೇಡ, ರಾಮನ ಮೇಲೆ ಕರುಣೆಯನ್ನು ತೋರಬೇಡ, ದಶರಥನ ಪ್ರಾಣವನ್ನು ತೆಗೆಯುವಂತಕ್ಕೆ ಹೋಗಬೇಡ. ಇಲ್ಲಿ ರಾಮನ ಆಯುಸ್ಸು ಪ್ರಾಣದವರೆಗೆ ಬರಬೇಡ ಅನ್ನುವಂಥದ್ದು ಕರೆಕ್ಟ್ ಆಗಿರುವಂಥ ಉತ್ತರ. ಇಷ್ಟು ನಿಮ್ಮ ಈ ಕದಡಿದ ಸಲಿಲಂ ತಿಳಿವಂದದೆ ಪದ್ಯಕ್ಕೆ ಸಂಬಂಧಪಟ್ಟಂತ ಬಹು ಆಯ್ಕೆಯ ಪ್ರಶ್ನೋತ್ತರಗಳು ವಿದ್ಯಾರ್ಥಿಗಳೇ. ಸೊ ಇದೇ ರೀತಿ ಮುಂದಿನ ಪದ್ಯ ಭಾಗಗಳ ಬಗ್ಗೆ, ಪಾಠದ ಬಗ್ಗೆ ನಾನು ಬಹು ಆಯ್ಕೆ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಅದೇ ರೀತಿ ನೀವು ಮುಂದೆ ಮತ್ತೆ ವಿಡಿಯೋಗಳನ್ನು ನೋಡೋದಕ್ಕೋಸ್ಕರ ನಮ್ಮ FIRST BUTTON YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಒನ್ ಬೈ ಒನ್ ಇನ್ನೊಂದು ಸಲ ನಾವು ನೋಡ್ಕೊಂಡು ಬರೋಣ. ಫಸ್ಟಿಂದ ಎಲ್ಲಿಂದ ನಾವು ಬಂದಿದ್ದು ಅಲ್ಲಿಂದ ಮತ್ತೆ ಒಂದು ಸಲ ಇನ್ನೊಂದು ಸಲ ಬಂದ್ಬಿಡೋಣ. ಒನ್ಸ್ ಅಗೇನ್ ನೋಡ್ಕೊಂಡು ಬಂದ್ಬಿಡೋಣ. ಟ್ವೆಂಟಿ ಸೆವೆನ್ ಇದೆ ಇಲ್ಲಿ, ಟ್ವೆಂಟಿ ಸೆವೆನನ್ನು ಕೂಡ ಒಂದು ಸಲ ನೋಡ್ಕೊಂಡು ಬರೋಣ. ಒನ್ ಟೂ, ಅದೇ ರೀತಿ ತ್ರೀ ಫೋರ್ ಫೈವ್ ಸಿಕ್ಸ್ ನೋಡ್ತಾ ಇರ್ಬೋದು ನೀವು. ಒಟ್ಟಾರೆ ಇಪ್ಪತ್ತೇಳು ನಮಗಿಲ್ಲಿ ಪ್ರಶ್ನೆ ಉತ್ತರಗಳಿರುವಂಥದ್ದು. ಸೊ ಇದನ್ನು ದಯಮಾಡಿ ನೀವು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂಥದ್ದು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.